ಎಐ ಬಳಕೆಯಿಂದ Facebook, Instagram ಮತ್ತು ಇತರ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಕಂಟೆಂಟ್ ರಚನೆ ಸುಲಭವಾಗಿದೆ. ಆದರೆ ಈ ತಂತ್ರಜ್ಞಾನದ ದುರ್ಬಳಕೆಯಿಂದ ನಕಲಿ ಸುದ್ದಿಗಳು ಮತ್ತು ವಂಚನೆಯ ಘಟನೆಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರವು ಕಠಿಣ ನಿಯಮಗಳನ್ನು ಜಾರಿಗೆ ತರಲು ಚಿಂತನೆ ಕೂಡ ನಡೆಸಿದೆ. ಇನ್ನು ಈ ಹೊಸ ನಿಯಮಗಳ ಕಂಟೆಂಟ್ ಕ್ರಿಯೇಟರ್ಸ್ಗೆ ದೊಡ್ಡ ಸವಾಲಾಗ್ಬಿಟ್ಟಿದೆ. ಎಸ್, ಗೂಗಲ್ ಜೆಮಿನಿಯಂತಹ ಎಐ ತಂತ್ರಜ್ಞಾನವು ಕಂಟೆಂಟ್ ರಚನೆಯನ್ನು ಸುಲಭಗೊಳಿಸಿದೆ. ಕಥೆ, ವಿಡಿಯೋ, ವಾಯ್ಸ್ ಓವರ್, ಟ್ಯಾಗ್ಸ್ ಮತ್ತು ಹೈಪರ್ ಲಿಂಕ್ಗಳನ್ನು ಎಐ ಸ್ವಯಂಚಾಲಿತವಾಗಿ ಒದಗಿಸುತ್ತಿದೆ. ಇದರಿಂದಾಗಿ Instagram, Youtube, Facebook ನಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಲಕ್ಷಾಂತರ ರೂಪಾಯಿ ಸಂಪಾದಿಸುತ್ತಿದ್ದಾರೆ. ಆದರೆ ಎಐನ ದುರ್ಬಳಕೆಯಿಂದ ಸೆಲೆಬ್ರಿಟಿಗಳ ಫೋಟೋಗಳು, ವಿಡಿಯೋಗಳು ಮತ್ತು ಸಾಮಾನ್ಯ ಜನರ ವೈಯಕ್ತಿಕ ಡೇಟಾವನ್ನು ಕೂಡ ಮೋಸದ ಕೆಲಸಕ್ಕೆ ಇಲ್ಲಿ ಬಳಸಲಾಗ್ತದೆ. ಎಐ ರಚಿತ ವಿಡಿಯೋಗಳ ಸತ್ಯಾಸತ್ಯತೆಯನ್ನು ಗುರುತಿಸುವುದು ಕಷ್ಟವಾಗಿದ್ದು, ಇದರಿಂದ ಜನರಿಗೆ ತಪ್ಪು ಮಾಹಿತಿ ತಲುಪುತ್ತಿದೆ. ಇನ್ನು ಸಂವಹನ ಮತ್ತು ಮಾಹಿತಿ ತಂತ್ರಜ್ಞಾನದ ಸ್ಥಾಯಿ ಸಮಿತಿಯು ಲೋಕಸಭಾ ಸ್ಪೀಕರ್ಗೆ ತನ್ನ ವರದಿಯನ್ನು ಇದರ ಬಗ್ಗೆ ಸಲ್ಲಿಸಿದೆ. ಎಐ ಮೂಲಕ ನಕಲಿ ಸುದ್ದಿಗಳನ್ನು ಹರಿದಾಡುವವರನ್ನ ಗುರುತಿಸಲು ಮತ್ತು ವಿಚಾರಣೆಗೆ ಒಳಪಡಿಸಲು ಕಠಿಣ ಕಾನೂನು ಮತ್ತು ತಾಂತ್ರಿಕ ನಿಯಮಗಳು ಅಗತ್ಯ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ಎಐ ಕಂಟೆಂಟ್ ರಚನೆಗೆ ಪರವಾನಗಿ ಕಡ್ಡಾಯಗೊಳಿಸುವುದರ ಜೊತೆಗೆ ಎಐ ರಚಿತ ವಿಷಯಕ್ಕೆ ಲೇಬಲಿಂಗ್ ಕಡ್ಡಾಯಗೊಳಿಸುವ ಶಿಫಾರಸು ಕೂಡ ಮಾಡಲಾಗಿದೆ. ಇನ್ನು ಇದರಿಂದ ಜನರಿಗೆ ಎಐ ರಚಿತ ವಿಡಿಯೋ ಎಂಬುದು ಸ್ಪಷ್ಟವಾಗಿ ತಿಳಿಯಲಿದೆ. ಈ ಹೊಸ ನಿಯಮಗಳು ಜಾರಿಗೆ ಬಂದರೆ ಕಂಟೆಂಟ್ ಕ್ರಿಯೇಟರ್ಸ್ಗೆ ಹೆಚ್ಚಿನ ನಿರ್ಬಂಧಗಳು ಎದುರಾಗಿವೆ. ಇನ್ನು ಈ ಹೊಸ ಎಲ್ಲ ನಿಯಮಗಳು ಜಾರಿಗೆ ಬಂದರೆ ಕಂಟೆಂಟ್ ಕ್ರಿಯೇಟರ್ಸ್ಗೆ ಹೆಚ್ಚಿನ ನಿರ್ಬಂಧಗಳು ಎದುರಾಗಲಿವೆ. ಎಐ ವಿಡಿಯೋ ರಚನೆಗೆ ಮೊದಲು ಪರವಾನಗಿ ಪಡೆಯಬೇಕಾಗುತ್ತೆ ಮತ್ತು ಪ್ರತಿ ವಿಡಿಯೋಗೆ ಎಐ ರಚಿತ ಎಂಬ ಲೇಬಲ್ ಕಡ್ಡಾಯವಿರುತ್ತೆ. ಇನ್ನು ಇದರಿಂದ ಎಐ ವಿಡಿಯೋಗಳಿಗೆ ಅಸಲಿ ವಿಡಿಯೋಗಳಷ್ಟು ವೀಕ್ಷಣೆಗಳು ಮತ್ತು ಜನಪ್ರಿಯತೆ ಸಿಗದಿರಬಹುದು. ಇನ್ನು ಇದು ನಕಲಿ ಸುದ್ದಿಗಳ ಹರಡುವಿಕೆಗೆ ತಡೆಯಾಗಲಿದ್ದು, ಜನರಿಗೆ ಸತ್ಯಾಸತ್ಯತೆ ತಿಳಿಯಲು ಸುಲಭವಾಗಲಿದೆ. ಆದರೆ ಇದು ಕಂಟೆಂಟ್ ಕ್ರಿಯೇಟರ್ಸ್ಗೆ ಹೊಸ ಸವಾಲನ್ನು ಒಡ್ಡಲಿದೆ. ಸರ್ಕಾರವು ಈ ಶಿಫಾರಸುಗಳನ್ನು ಒಪ್ಪಿಕೊಂಡರೆ ಕಾನೂನು ರೂಪದಲ್ಲಿ ಎಐ ಕಂಟೆಂಟ್ಗೆ ಕಠಿಣ ನಿಯಮಗಳು ಕೂಡ ಜಾರಿಗೆ ಬರಲಿವೆ. ಇದರಿಂದ ಸಾಮಾಜಿಕ ಮಾಧ್ಯಮ ವೇದಿಕೆಗಳಾದಂಥ Facebook, Instagram, ಯೂಟ್ಯೂಬ್ನಲ್ಲಿ ಕಂಟೆಂಟ್ ರಚನೆಯ ರೀತಿಯೇ ಬದಲಾಗಲಿದೆ. ಡಿಜಿಟಲ್ ವಂಚನೆ ಮತ್ತು ತಪ್ಪು ಮಾಹಿತಿಯನ್ನು ತಡೆಗಟ್ಟಲು ಈ ಕ್ರಮವು ಸಹಾಯಕವಾಗಲಿದೆ ಎಂದು ತಜ್ಞರು ಭಾವಿಸಿದ್ದಾರೆ.